ಅತ್ತ ನಿರಂಜನ್ ಮತ್ತೆ ಸೌಜನ್ಯ ತಮ್ಮ ಚೊಚ್ಚಲ ಕುಡಿಯನ್ನ ಕಂಡು ಸಂಭ್ರಮಿಸುವಾಗ ಇತ್ತ ಸೌರಭ್ ತನ್ನ ಪ್ರೇಮ ಕಥೆಯನ್ನ ನಿವೇದನಾಳ ಎದುರು ಹೇಳ್ತಾನೆ. ಮದ್ವೆಗೂ ಮೊದಲು ಅವನು ಹೇಳ್ತಾ ಇರೋದು ಸುಳ್ಳು ಅಂದ್ಕೊಂಡಿದ್ದ ನಿವೇದನ ಬಳಿಕ ಅವನ ಪೂರ್ತಿ ಕಥೆಯನ್ನ ಕೇಳಿದ ನಂತರ ಆನಂದ ಬಾಷ್ಪ ಸುರಿಸ್ತಾಳೆ. ಹಾಗೆ ಅವನು ಬಯಸಿದಂತೆ ಸೀಮಂತ ಮಾಡಿಸ್ಕೊಳ್ಳೋಕೆ ಕೂಡ ಒಪ್ಪಿಗೆ ಕೊಡ್ತಾಳೆ. ಕೊನೆಗೂ ಸ್ಪೇನ್ನಿಂದ ಸಾನ್ವಿ ಮತ್ತೆ ಸ್ಮೃತಿ ಬರ್ತಾರೆ. ಇಬ್ರಿಗೂ ಮಾತೃತ್ವದ ಕಳೆ ಹೊತ್ತು ಮೈಕೈ ತುಂಬಿಕೊಂಡು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದ ತಮ್ಮ ತಾಯಿಯನ್ನ ಕಂಡು ಬಹಳವೇ ಸಂತೋಷವಾಗಿತ್ತು. ಹಿಂದೆಂದೂ ಕಾಣದಷ್ಟು ಮೆರುಗು ಕಾಣ್ತಾ ಇತ್ತು ನಿವೇದನಾಳ ಮೊಗದಲ್ಲಿ. ಇದೆಲ್ಲಕ್ಕೂ ಕಾರಣ ಸೌರಭ್ ಅನ್ನೋ ಮೊಂಡು ಹುಡುಗ, ಜೊತೆಗೆ ಅವನ ಹೆತ್ತವರು. ಇದುವರೆಗೂ ಅವನಿಂದ ಎಲ್ಲವನ್ನ ಕಿತ್ಕೊಳ್ತಾ ಇದ್ದ ಹೆಣ್ಮಕ್ಳು ಮೊದಲ ಬಾರಿಗೆ ತನ್ನ ತಾಯಿಗಾಗಿ ಕೆಲವೊಂದು ವಿದೇಶಿ ವಸ್ತುಗಳನ್ನ ಹಿಡಿದು ಬಂದಿದ್ರು. ಅಮ್ಮ, ಇದು ನಿನಗಾಗಿ ಸ್ವೆಟರ್, ಇದು ಶಾಲ್, ಇಲ್ಲಿಗಿಂತ ಅಲ್ಲಿ ಒಳ್ಳೆ ಗುಣಮಟ್ಟದ ವಸ್ತುಗಳು ಸಿಗುತ್ತೆ ಅನ್ನೋ ಸಾನ್ವಿ ಸ್ಮೃತಿ ಸೌರಭ್ ಮತ್ತು ಅವನ ಅಪ್ಪ ಅಮ್ಮನಿಗೂ ಉಡುಗೊರೆಗಳನ್ನ ತಂದಿದ್ರು. ಶೇಷಣ್ಣ ದಂಪತಿಗಳಂತೂ ಈಗ್ಲೂ ಅವರಿಬ್ಬರನ್ನ ಅದೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ನಿವೇದನಾಳ ಆರೋಗ್ಯದ ಬಗ್ಗೆ, ಮಕ್ಕಳ ಬೆಳವಣಿಗೆಗಳ ಬಗ್ಗೆ ವಿಚಾರಿಸಿದ ಸಾನ್ವಿ, ಅಮ್ಮ ನನಗಂತೂ ತಂಗಿ ಬೇಡ, ಈಗಾಗ್ಲೇ ಒಬ್ಳು ತಂಗಿ ಇದ್ದಾಳೆ, ಹಾಗಾಗಿ ನನಗೆ ತಮ್ಮಂದಿರು ಬೇಕು ಅಂತ ತಾಕೀತು ಮಾಡಿದ್ರೆ ನಾನೇನು ನಿಂಗೆ ತಂಗಿ ಅಲ್ಲ, ಏನೋ ಒಂದೆರಡು ನಿಮಿಷ ಮುಂಚೆ ಹುಟ್ಟಿದ್ಯಾ ಅಷ್ಟೇ, ಅದಕ್ಕೆ ನೀನು ನಂಗೆ ಅಕ್ಕ ಅಲ್ಲ. ಅಮ್ಮ ನಂಗೆ ತಂಗಿರ್ಬೇಕು, ತಮ್ಮ ಬೇಡ ಅನ್ನೋ ಜೋರು ಸ್ಮೃತಿಯದ್ದು. ಕೊನೆಗೆ ಇಬ್ಬರ ದೂರು ಹೋಗಿದ್ದು ಶೇಷಣ್ಣ ಮತ್ತೆ ವೀಣಾರ ಹತ್ರ. ಶೇಷಣ್ಣ ನಮಗೂ ಹೆಣ್ಮಕ್ಳು ಬೇಕು ಅಂದ್ರೆ ವೀಣಾ ಹೇಳಿದ್ದು ಗಂಡ್ಮಕ್ಳು ಬೇಕು ಅಂತ. ನಂತರ ನಾಲ್ಕು ಜನ ನಿಂತಿದ್ದು ಸೌರಭ್ನ ಎದುರು. ಅವನು ಮಹಾ ತುಂಟ, ಅದಕ್ಕೆ ತನ್ನ ಉತ್ತರಕ್ಕಾಗಿ ಕಾಯ್ತಾ ಇದ್ದ ನಿವೇದನಾಳನ್ನೇ ನೋಡ್ತಾ, ನೀವೆಲ್ಲ ಯಾಕಿಷ್ಟು ಯೋಚನೆ ಮಾಡ್ತಾ ಇದ್ದೀರಾ? ನನಗಂತೂ ಗಂಡು ಹೆಣ್ಣು ಎರಡೂ ಬೇಕು. ಈಗ ಎರಡು ಗಂಡ್ ಮಕ್ಳಾದ್ರೂ ಮುಂದೆ ಎರಡು ಹೆಣ್ಮಕ್ಳೇ ಆಗ್ಲಿ. ಆಗ ಭೇದ ಭಾವ ಹಾಗಲ್ಲ ಹೇಗೆ, ಒಟ್ನಲ್ಲಿ ಮನೆ ತುಂಬಾ ಮಕ್ಳಿರ್ಬೇಕು, ಅರ್ಧ ಡಜನ್ ಮಕ್ಳು ಅಂತ ಹುಬ್ಬು ಕುಣ್ಸಿದ್ರೆ ಅವನ ಮಾತನ್ನೇ ಅನುಮೋದಿಸೋ ಹಾಗೆ ಸಾನ್ವಿ ಮತ್ತೆ ಸ್ಮೃತಿ ಅವನಿಗೆ ಹೈಫೈ ಕೊಡ್ತಾರೆ. ನಿವೇದನ ಮಾತ್ರ ಒಳಗೊಳಗೆ ನಗ್ತಾ ಇದ್ಲು. ಆದ್ರೆ ಸೌರಭ್ನ ಕಿವಿ ಹಿಂಡೋ ಶೇಷಣ್ಣ, ಅರ್ಧ ಡಜನ್ ಮಕ್ಳು ಬೇಕಾ ಮಗ? ನಿನ್ನಂತ ಒಂದ್ ಮಗುವನ್ನೇ ಸುಧಾರ್ಸೋಕೆ ಸಾಧ್ಯ ಇಲ್ಲ, ಅಂಥದ್ರಲ್ಲಿ ನಿನಗೆ ಆರು ಮಕ್ಳು ಬೇಕಾ? ಈಗ ತಿಳಿಯೋದಿಲ್ಲ ನಿನಗೆ, ಮೊದ್ಲು ನಿನ್ ಮಕ್ಳು ಬರ್ಲಿ ಇರು, ಯಾರಿಗಾದ್ರೂ ಒಬ್ರಿಗೆ ನಿನ್ ಬುದ್ಧಿ ಬಂದ್ರು ಸಾಕು, ಆಗ ನಿನ್ಗೆ ಅಪ್ಪ ಅಮ್ಮ ಆಗೋ ಕಷ್ಟ ಎಷ್ಟು ಅಂತ ತಿಳಿಯುತ್ತೆ. ನಿನ್ನನ್ನ ಸುಧಾರ್ಸೋಕೆ ನಮ್ಗೆ ಇದುವರೆಗೂ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಅವರಿಂದ ಕಿವಿ ಬಿಡಿಸ್ಕೊಳ್ಳೋ ಸೌರಭ್, ಹಾಗೊಂದ್ ವೇಳೆ ನನ್ನ ಮಕ್ಳಿಗೂ ನನ್ ಬುದ್ಧಿಯೇ ಬಂದ್ರೆ ಅವರಿಬ್ರನ್ನ ನಿಮ್ ಹತ್ರವೇ ಬಿಡೋದು ಅಪ್ಪಾಜಿ, ನೀವು ಮತ್ತೆ ಅಮ್ಮ ಇಬ್ರು ನೋಡ್ಕೊಳ್ಳಿ ಅಂತ ತಂದೆಯನ್ನೇ ರೇಗಿಸ್ತಾನೆ ಸೌರಭ್. ಒಂದ್ ವಾರ ಅಲ್ಲೇ ಇದ್ದ ಸಾನ್ವಿ ಮತ್ತೆ ಸ್ಮೃತಿ, ಅಮ್ಮ ನಾವು ಅತ್ತೆ ಮನೆಗ್ ಹೋಗ್ತೀವಿ, ಇನ್ನೇನಿದ್ರು ನಿನ್ನ ಸೀಮಂತ ಮುಗಿಸ್ಕೊಂಡ್ ಹೋಗ್ತೀವಿ ನಾವು, ಮುಂದಿನ ವಾರ ಗೌರವ್ ಮತ್ತೆ ಗೌತಮ್ ಕೂಡ ಬರ್ತಾರೆ ಅಂದಾಗ ಒಪ್ಕೊಂಡು ಅವರಿಬ್ರನ್ನ ಕಳುಹಿಸಿಕೊಡ್ತಾಳೆ ನಿವೇದನ. ಆರನೇ ತಿಂಗಳ ಹೊತ್ತಿಗೆ ಮಕ್ಕಳ ಮಿಸುಕಾಟ ಚೆನ್ನಾಗಿ ಅನುಭವಕ್ಕೆ ಬರ್ತಾ ಇತ್ತು. ಅದೊಂದು ಕ್ಷಣಕ್ಕಾಗಿ ಕಾದಿದ್ದ ಸೌರಭ್ಗೆ ಅವಳು ತನ್ನ ಕೈಯನ್ನ ಅವಳ ಹೊಟ್ಟೆ ಮೇಲಿಟ್ಟು ನಿಮ್ ಮಕ್ಕಳ ಚಲನೆಯನ್ನ ಗಮನಿಸಿ ಅಂದಾಗ ಆ ಚಲನೆ ಅವನ ಅನುಭವಕ್ಕೆ ಬಂದಾಗ ಆದ ಸಂತೋಷ ಅಷ್ಟಿಷ್ಟಲ್ಲ. ಆರು ತಿಂಗಳ ಗರ್ಭಿಣಿ ಮಡದಿಯನ್ನ ತೋಳಿಗೆ ತೆಗೆದುಕೊಂಡು ಒಂದು ಸುತ್ತು ಸುತ್ತಿಸಿ ಸಂಭ್ರಮಿಸಿ ಬಿಟ್ಟಿದ್ದ. ಸಾಲದಕ್ಕೆ ಅಮ್ಮ ಇವತ್ತು ಮಕ್ಕಳ ಮಿಸುಕಾಟ ನನ್ನ ಅನುಭವಕ್ಕೆ ಬಂತು ಗೊತ್ತಾ ಅಂತ ತನ್ನ ತಾಯಿಯಲ್ಲೂ ಹೇಳಿದ್ದ. ದಿನಗಳು ಕಳೆದಂತೆ ಮಕ್ಕಳ ಚಲನೆ ಹೆಚ್ಚಾಗ್ತಿತ್ತು. ಸಾಮಾನ್ಯವಾಗಿ ಒಂದ್ ಮಗುವನ್ನ ಹೊತ್ಕೊಂಡು ಹೆಣ್ಣು ಅನುಭವಿಸೋ ತಳಮಳ ನಿವೇದನಾ ವಿಷಯದಲ್ಲಿ ಸ್ವಲ್ಪ ಹೆಚ್ಚೇ ಇತ್ತು. ಅವಳಿಗೆ ಆಯಾಸ ಕೂಡ ಹೆಚ್ಚೇ ಇತ್ತು. ಆದ್ರೆ ಈ ಎಲ್ಲಾ ತೊಳಲಾಟವನ್ನ ಸರಿದೂಗಿಸುವಷ್ಟು ಕಾಳಜಿ ಮಾಡ್ತಾ ಇದ್ರು ಮನೆಯವರು. ಹಾಗೆ ಡಾಕ್ಟರ್ ಹೇಳಿದ್ದ ಎಲ್ಲಾ ಸಲಹೆಗಳನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ರು ನಿವೇದನ ಮತ್ತೆ ಸೌರಭ್. ಅಂದು ನಿವೇದನಾಗೆ ಸೀಮಂತ. ನಿವೇದನ ಮತ್ತೆ ಮಕ್ಕಳಿಗೆ ಆಶೀರ್ವಾದ ಸಿಗ್ಬೇಕು ಅನ್ನೋ ಕಾರಣದಿಂದ ಎಲ್ರನ್ನೂ ಆಹ್ವಾನಿಸಿದ್ರು. ದೊಡ್ಡ ಮನೆ ಶೇಷಣ್ಣನವರ ಸೊಸೆಯ ಸೀಮಂತ ಅಂತ, ರೌಡಿ ಸೌರಭ್ನ ಮಡದಿಯ ಸೀಮಂತ ಅಂತ ಇಡೀ ಊರಿಗೆ ಊರೇ ಸೀಮಂತದ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವಳ ತವರಿನವರು, ಮಕ್ಕಳು, ಅಳಿಯಂದ್ರು, ಅನು ಮತ್ತೆ ಅವಳ ಗಂಡ ಮಗನ್ ಜೊತೆಗೆ ನಿರಂಜನ್ ಕೂಡ ಬಂದಿದ್ದ. ಆದ್ರೆ ಎರಡು ತಿಂಗಳ ಪುಟ್ಟ ಮಗಳನ್ನ ಕರ್ಕೊಂಡು ಬರೋಕಾಗ್ಲಿಲ್ಲ ಸೌಜನ್ಯಾಗೆ. ಹಾಗೆ ಸೌರಭ್ನ ತಂಗಿಯರು, ಭಾವಂದ್ರು ಸಹ ಬಂದಿದ್ರು. ತೆನೆ ಹಸಿರು ಬಣ್ಣದ ರೇಷ್ಮೆ ಸೀರೆಯಲ್ಲಿ ಸರಳವಾದ ಅಲಂಕಾರದಲ್ಲಿ ಏಳು ತಿಂಗಳ ಹೊಟ್ಟೆ ಹೊತ್ತು ಮಾತೃತ್ವದ ಛಾಯೆಯಲ್ಲಿ ಕಂಗೊಳಿಸ್ತಾ ಇದ್ದ ನಿವೇದನಾಳನ್ನ ನೋಡೋದೇ ಒಂದು ಚಂದ. ಅಷ್ಟು ಸ್ನಿಗ್ಧ ಸೌಂದರ್ಯ ಅವಳದ್ದು. ಮೊದಲು ವೀಣಾರವರೇ ಶಾಸ್ತ್ರವನ್ನ ಪ್ರಾರಂಭಿಸ್ತಾರೆ. ಅಂತೂ ಇಂತೂ ಸೌರಭ್ ಕಾಯ್ತಾ ಇದ್ದ ಕ್ಷಣ ಹತ್ತಿರ ಬಂದಿತ್ತು. ಅವನಂತೂ ನಿರಂಜನ್ ಅಂದು ಸೌಜನ್ಯಾಗೆ ಶಾಸ್ತ್ರ ಮಾಡೋದನ್ನ ನೋಡೋವಾಗ್ಲೇ ತಾನು ಸಹ ನಿವೇದನಾಗೆ ಹೀಗೆ ಶಾಸ್ತ್ರ ಮಾಡೋ ಕನ್ಸನ್ನ ಕಾಣ್ತಾ ಇದ್ದ. ಅದಕ್ಕಾಗಿಯೇ ಇಷ್ಟು ದಿನಗಳನ್ನ ತಳ್ತಾ ಬಂದಿದ್ದ. ಈಗ ಅವನಿಗೂ ಅದಕ್ಕೆ ಅವಕಾಶ ಸಿಕ್ಕಿತ್ತು. ಅವನ ಮೊಗದ ಮೇಲಿನ ಉತ್ಸಾಹ ನೋಡಿಯೇ ನಿವೇದನಾಳಿಗೆ ನಗು. ಅವಳ ಕೆನ್ನೆಗಳಿಗೆ ಅರಿಶಿನ ಹಚ್ಚಿ ಹಣೆ ಮೇಲೆ ಪುಟ್ಟ ಕುಂಕುಮದ ಬುಟ್ಟನ್ನಿಟ್ಟು ಬೈತಲಿಗೆ ಸಿಂಧೂರ ಹಚ್ಚಿದವನು ಅವಳ ಮುಡಿಗೆ ಮಲ್ಲಿಗೆ ಕನಕಾಂಬ್ರ ಮುಡ್ಸಿ ಗಾಜಿನ ಬಳೆ ತೊಡ್ಸಿ ಅಕ್ಷತೆ ಹಾಕ್ತಾ, ನನ್ನ ವೇದ ನೂರು ಕಾಲ ಇದೇ ರೀತಿ ನಗ್ನಗ್ತಾ ಖುಷಿ ಖುಷಿಯಾಗಿ ಇರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಅವಳ ತಲೆ ಸವರಿದ್ರೆ, ನೀವು ನನ್ನೊಂದಿಗೆ ಇರ್ತೀರಾ ಅನ್ನೋ ಧೈರ್ಯದ ಮೇಲೆ ನಾನು ಕೂಡ ಅದನ್ನೇ ಬಯಸ್ತೀನಿ ಅಂತಾಳೆ ನಿವೇದನ. ಎಲ್ರೂ ಶಾಸ್ತ್ರ ಮಾಡಿ ಅವಳಿಗೆ ಹರಿಸಿ ಸಿಹಿ ಊಟ ಸೌದು ಹೋಗುವಾಗ ಸಂಜೆ ಆಗಿ ಹೋಗಿತ್ತು. ಅಂದು ನಿವೇದನಾಳ ಮಕ್ಕಳು ಮತ್ತೆ ಅಳಿಯಂದ್ರು ಅಲ್ಲಿಯೇ ಉಳಿತಾರೆ. ಉಳಿದಂತೆ ನಿವೇದನಾಳ ಹೆತ್ತವರು ನಿರಂಜನ್, ಅನುಪಮ ಎಲ್ರೂ ಕಾಳಜಿಯ ಮಾತುಗಳನ್ನಾಡಿ ಅವರವರ ಮನೆಗೆ ಹೋಗ್ತಾರೆ. ನಿವೇದನಾಳ ಮಕ್ಕಳು ಒಂದೆರಡು ದಿನ ಅಲ್ಲಿಯೇ ಇದ್ದು ಮರಳಿ ಸ್ಪೇನ್ಗೆ ಹೊರಟು ನಿಂತಾಗ, ಅಮ್ಮ ನಾವು ನೀ ಹೆರಿಗೆ ಸಮಯದಲ್ಲಿ ಇಲ್ಲಿಗೆ ಬರೋಕೆ ಸಾಧ್ಯ ಆಗೋದಿಲ್ಲ, ದಯವಿಟ್ಟು ಬೇಸರ ಮಾಡ್ಕೋಬೇಡ, ಆದ್ರೆ ನಂತರ ನಮ್ಗೆ ಯಾವಾಗ ಫ್ರೀ ಆಗುತ್ತೋ ಆಗ ಖಂಡಿತವಾಗಿಯೂ ಬರ್ತೀವಿ ಅಂದಾಗ, ನೀವೇನು ಯೋಚನೆ ಮಾಡಬೇಡಿ ಮಕ್ಳೇ, ನನ್ನನ್ನ ನೋಡ್ಕೊಳ್ಳೋಕೆ ಇಲ್ಲಿ ಎಲ್ಲ ಇದ್ದಾರೆ, ನೀವು ನಿಶ್ಚಿಂತೆಯಿಂದ ಹೋಗ್ ಬನ್ನಿ ಅಂತ ಕಳ್ಸಿಕೊಡ್ತಾಳೆ ನಿವೇದನ. ಅಂದು ರಾತ್ರಿ ನಿವೇದನಾಳ ಮಡಿಲ್ ಮೇಲೆ ತಲೆಯಿಟ್ಟು ಅವಳ ಕೈಯನ್ನ ತನ್ನ ಎದೆ ಮೇಲೆ ಇರಿಸ್ಕೊಂಡ ಸೌರಭ್, ಅಂತೂ ಎಲ್ಲವೂ ಒಳ್ಳೆ ರೀತಿಯಲ್ಲೇ ಆಗ್ತಾ ಇದೆ ಅಲ್ವಾ ವೇದ?
ಅದೇ ರೀತಿ ಹೆರಿಗೆ ಕೂಡ ಒಳ್ಳೆ ರೀತಿಯಲ್ಲಿ ಆದ್ರೆ ಸಾಕು ಕಣ್ರಿ ಅಂದಾಗ, ಎಲ್ಲವೂ ಒಳ್ಳೆ ರೀತಿಯಲ್ಲೇ ಆಗತ್ತೆ ಬಿಡಿ ಸೌರಭ್, ನೀವು ಆಗಾಗ ಆ ವಿಷಯವನ್ನೇ ನೆನ್ಪು ಮಾಡ್ಕೊಂಡು ಹೆದರಬೇಡಿ, ಈ ದಿನ ಈ ಕ್ಷಣವನ್ನ ಖುಷಿಯಿಂದ ಆಸ್ವಾದಿಸುವುದನ್ನ ಕಲೀರಿ ಅಂತ ಹೇಳೋ ನಿವೇದನ, ಈಗ್ಲೇ ಈ ರೀತಿ ಹೇಳ್ತಾ ಇದ್ದೀರಲ್ಲ ನೀವು, ಪಾಪ ನಿಮ್ಗೆ ಆರ್ ಮಕ್ಳು ಬೇರೆ ಬೇಕಲ್ವಾ, ಈಗ ಇಬ್ರಿದ್ದಾರೆ, ಇನ್ನಿಬ್ರು ಹೊಟ್ಟೆಲಿದ್ದಾರೆ, ಅದ್ರ ನಂತರವೂ ಇನ್ನೂ ಇಬ್ರು, ಒಟ್ಟು ಅರ್ಧ ಡಜನ್ ಮಕ್ಳು ಬೇಕಲ್ವಾ ನಿಮ್ಗೆ ಅಂತ ಬೇಕು ಬೇಕಂತಾನೆ ಅವನನ್ನ ರೇಗಿಸ್ತಾಳೆ. ನಗ್ತಾ ಎದ್ದು ಕುಳಿತ ಸೌರಭ್, ನಾನು ಸುಮ್ನೆ ಹೇಳಿದ್ದು ವೇದ, ನಮ್ಗೆ ನಾಲ್ಕ್ ಮಕ್ಳು ಸಾಕು ಕಣ್ರಿ, ಒಂದ್ ವೇಳೆ ಈಗ ಅವಳಿ ಜವಳಿ ಅಲ್ದೆ ಒಂದೇ ಒಂದ್ ಮಗು ಅನ್ನೋದಾದ್ರೂ ನಾನು ಮತ್ತೊಂದು ಮಗು ಬೇಕು ಅಂತ ಇರ್ಲಿಲ್ಲ. ನನಗೆ ಮತ್ತೊಂದು ಭಯ ಇದೆ ವೇದ, ಏನ್ ಗೊತ್ತಾ, ನೀವೇನೋ ಬೆಸ್ಟ್ ಅಮ್ಮ ಆಗ್ತೀರಾ, ಅದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಈಗಾಗ್ಲೇ ನೀವು ಒಬ್ಬ ಅತ್ಯುತ್ತಮ ತಾಯಿ, ಮುಂದೆಯೂ ನೀವು ಅತ್ಯುತ್ತಮ ತಾಯಿಯೇ. ಆದ್ರೆ ನನ್ಗೆ ನಂದೇ ಭಯ ಕಣ್ರಿ, ನಿಜವಾಗಿಯೂ ನಾನು ಒಳ್ಳೆ ಅಪ್ಪ ಆಗ್ತೀನ ಅನ್ನೋ ಭಯ ಇದೆ ನನಗೆ. ಅಕಸ್ಮಾತ್ ಮಕ್ಳು ಕೂಡ ನನ್ ಹಾಗೆಯೇ ಆಗ್ಬಿಟ್ರೆ ಹೇಗೆ ಎಂದವನ ಆತಂಕ ಕಂಡ ನಿವೇದನಾಳಿಗೆ ಜೋರು ನಗು. ಅಲ್ಲ, ಈ ಹುಡ್ಗಂಗೆ ಮಕ್ಳು ತನ್ನಂತೆ ಆದ್ರೆ ಅನ್ನೋ ಭಯವಿದೆ ಅಂದ್ರೆ ತನ್ನ ಮೊಂಡು ಬುದ್ಧಿಯ ಪರಿಣಾಮಗಳ ಬಗ್ಗೆ ತನಗೂ ಗೊತ್ತು ಅಂತ ನಿವೇದನ ಮತ್ತಷ್ಟು ನಗುವಾಗ ಸೌರಭ್, ನಿಮ್ಗೆ ನಗು, ನನ್ಗಿಲ್ಲಿ ಪ್ರಾಣ ಸಂಕಟ ಗೊತ್ತಾ? ಅಕಸ್ಮಾತ್ ನನ್ ಮಕ್ಳು ಕೂಡ ನನ್ ಹಾಗೆ ಬುದ್ಧಿ ಕಲ್ತ್ಕೊಂಡ್ರೆ ಅವರನ್ನ ಸುಧಾರಿಸೋದು ತುಂಬಾ ಕಷ್ಟ ಆಗ್ಬಹುದು ವೇದ ಅಂತ ಬಹಳ ದೊಡ್ಡ ತಲೆ ಬಿಸಿಯನ್ನ ಈಗ್ಲೇ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇರುವಂತೆ ಚಿಂತೆ ನಟಿಸಿ ಹೇಳುವಾಗ ಅವಳಿಗಂತೂ ಅವನ್ ಮೇಲೆ ಮುದ್ದುಕ್ಕಿ ಬಂದಿತ್ತು. ಅವನನ್ನ ಮುದ್ದಿಸೋ ಆಸೆಯನ್ನ ತಡೆ ಹಿಡಿಯೋಕಾಗ್ದೆ ನಿವೇದನ ಅವನ ಎರಡು ಕೆನ್ನೆಗಳನ್ನ ಹಿಂಡಿ ಮುಂದಲೆ ಕೆದ್ರಿ, ನೀವ್ ಈ ರೀತಿ ಆಡೋವಾಗ ಹೆಚ್ಚು ಮುದ್ದಾಗಿ ಕಾಣ್ತೀರ ಸೌರಭ್, ನೀವೇನು ಹೆದರುಬೇಡಿ, ಹಾಗೊಂದ್ ವೇಳೆ ನಮ್ಮ ಮಕ್ಳು ನಿಮ್ ಬುದ್ಧಿಯನ್ನೇ ಕಲ್ತ್ಕೊಂಡ್ರೆ ಅಂದವಳು ತನ್ನ ಮಾತ್ ನಿಲ್ಲಿಸಿ ಅವನನ್ನೇ ನೋಡಿದಾಗ ಅವನು ಅವಳ ಮುಂದಿನ ಮಾತಿಗೆ ಕುತೂಹಲದಿಂದ ಕಾಯುವಾಗ, ನಿಮ್ಮ ಬುದ್ಧಿಯ ಮಕ್ಕಳನ್ನ ನಿಮ್ ಕೈಗೆ ಕೊಡ್ತೀವಿ, ನೀವೇ ಅವರಿಬ್ರನ್ನ ಸುಧಾರಿಸ್ಬೇಕು ಅಂದವಳು ಮತ್ತಷ್ಟು ಜೋರಾಗಿ ನಕ್ರೆ ಅವಳ ನಗುವನ್ನೇ ಕಣ್ತುಂಬ್ಕೊಳ್ತಾ ಇದ್ದ ಸೌರಭ್, ರೀ ಮೇಡಮ್, ಈ ರೀತಿ ನಕ್ಕು ನಕ್ಕು ನನ್ನನ್ನ ಕೆಣಕ್ಬೇಡಿ, ಸುಮ್ನಿದ್ರೆ ಸರಿ. ಕೆಲವು ತಿಂಗಳಿಂದ ನಾನು ಕೂಡ ಕಷ್ಟಪಟ್ಟು ನನ್ನನ್ನ ನಾನು ನಿಯಂತ್ರಿಸ್ಕೊಳ್ತಾ ಇದ್ದೀನಿ ಅನ್ನೋದು ನಿಮ್ಗೂ ಗೊತ್ತು. ಆದ್ರೆ ನೀವು ಈ ರೀತಿ ಮೋಹಕವಾಗಿ ನಕ್ರೆ ನಾನಂತೂ ಮೋಹ ಪರವಶನಾಗಿ ನಿಮ್ಗೆ ತೊಂದರೆ ಕೊಡ್ತೀನಿ ಅಷ್ಟೇ ಅಂದವನು ಎಚ್ಚರಿಕೆ ಕೊಟ್ರೆ, ಆಗ ನಿವೇದನ, ಈ ನಿಮ್ಮ ನಾಟಕ ನನ್ಗೂ ಗೊತ್ತು ಸೌರಭ್, ಸುಮ್ನೆ ನನ್ನನ್ನ ಹೆದರ್ಸೋಕ್ ನೋಡ್ತಾ ಇದ್ದೀರಾ, ನನಗಿಂತ ಹೆಚ್ಚಾಗಿ ನೀವೇ ನನ್ನನ್ನ ಕಾಳಜಿ ಮಾಡ್ತೀರಾ, ನನ್ಗೆ ಸ್ವಲ್ಪ ನೋವಾದ್ರೂ ನೀವು ಸಹಿಸೋದಿಲ್ಲ ಅನ್ನೋದು ನನಗೂ ಗೊತ್ತು, ಈ ರೀತಿ ತುಂಟ ಬೆದರಿಕೆ ಬೇಕಾಗಿಲ್ಲ ಅಂದವಳು ತನ್ನ ತೋಳನ್ನ ಚಾಚಿದ್ರೆ ಅವಳೊಳಗೆ ಸೇರೋ ಸೌರಭ್ ಆ ಒಲವಿನ ಅಪ್ಪುಗೆಯಲ್ಲಿಯೇ ನೆಮ್ಮದಿಯನ್ನ ಕಂಡುಕೊಂಡು ಅವಳಿಂದ ಒಂದಷ್ಟು ಮುತ್ತಿನ ಉಡುಗೊರೆಗಳನ್ನ ಪಡೆದು, ಏನೋ ಪಾಪ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ ಕಣ್ರಿ, ಆದ್ರೆ ಎಲ್ಲಾ ಸಮಯದಲ್ಲೂ ನಾನಿಷ್ಟು ಒಳ್ಳೆ ಹುಡುಗ ಆಗಿರೋದಿಲ್ಲ. ನನ್ನ ಮಕ್ಕಳು ನನ್ನ ಕೈಗೆ ಬರೋವರೆಗೂ ಮಾತ್ರವೇ ನಿಮ್ಗೆ ನನ್ನ ಸಿಹಿ ಕಾಟದಿಂದ ಬಿಡುಗಡೆ ಅಷ್ಟೇ. ಆಮೇಲೆ ಮತ್ತೆ ನಿಮ್ಮನ್ನ ನನ್ನ ತೋಳಲ್ಲಿ ಹೀಗೆ ಬಂಧಿಸ್ತೀನಿ ಅಂತ ಅವಳನ್ನ ಲಘುವಾಗಿ ಅಪ್ಪುತ್ತಾನೆ. ನಿವೇದನಾಳಿಗೆ ಎಂಟು ತಿಂಗಳು ನಡೆಯುವಾಗ ಸೌಜನ್ಯಳ ಮಗುವಿಗೆ ಮೂರು ತಿಂಗಳು. ಮೂರನೇ ತಿಂಗಳಿಗೆ ಮಂಡ್ಯದ ಸೌಜನ್ಯಳ ತವರಿನಲ್ಲಿಯೇ ಸರಳವಾಗಿ ಮಗುವಿಗೆ ನಾಮಕರಣ ಮಾಡಿ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ನಾಮಕರಣ ಮಾಡೋ ತೀರ್ಮಾನ ಮಾಡೋ ನಿರಂಜನ್ ಎಲ್ಲ ತಯಾರಿ ಮಾಡಿ ಸೌರಭ್ ಮತ್ತೆ ನಿವೇದನಾಳಿಗೆ ಕರೆ ಮಾಡಿ ಆಹ್ವಾನಿಸ್ತಾನೆ. ಆಗ ಆದ್ರೆ ಸರ್, ನನಗೆ ಈಗ ಎಂಟು ತಿಂಗಳು, ಈ ಸಮಯದಲ್ಲಿ ಪ್ರಯಾಣ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಬರೋಕ್ಕಾಗಲ್ಲ, ಸೌರಭ್ ಮಾತ್ರ ಬರ್ತಾರೆ ಅನ್ನೋ ನಿವೇದನಾಳ ಮಾತಿಗೆ ನಿರಂಜನ್ ಒಪ್ಪಿದ್ರು. ಆ ಸಮಯದಲ್ಲಿ ಅವಳನ್ನ ಬಿಟ್ಟು ಹೋಗೋದಕ್ಕೆ ಸ್ವತಃ ಸೌರಭ್ಗೆ ಇಷ್ಟ ಇರಲಿಲ್ಲ. ಆದ್ರೂ ನಿರಂಜನ ಸ್ನೇಹಕ್ಕೆ, ಸೌಜನ್ಯಳ ಭಾತೃತ್ವಕ್ಕೆ ಕಟ್ಟು ಬಿದ್ದು ಮಗುವಿಗೆ ಬೆಳ್ಳಿ ಕಾಲ್ಗೆಜ್ಜೆ ಮತ್ತೆ ಎರಡು ಚಿನ್ನದ ಬಳೆಗಳನ್ನ ಉಡುಗೊರೆಯಾಗಿ ತೆಗೆದುಕೊಂಡು ಹೋಗ್ತಾನೆ ಸೌರಭ್. ಎಲ್ಲರ ನಿರೀಕ್ಷೆಯಂತೆಯೇ ನಿರಂಜನ್ ಮತ್ತೆ ಸೌಜನ್ಯಳ ಪುಟ್ಟ ಮಗಳಿಗೆ ಪ್ರಗತಿ ಅಂತಾನೆ ಹೆಸರಿಟ್ಟಿದ್ದು. ಸೌಜನ್ಯಳ ಕಡೆಯವರು ಎಷ್ಟೋ ಜನ ಪ್ರಗತಿ ಅನ್ನೋ ಹೆಸರು ಹಳೇದಾಗಿಲ್ವಾ, ಈಗಿನ ಟ್ರೆಂಡ್ಗೆ ತಕ್ಕಂತೆ ಯಾವ್ದಾದ್ರೂ ಹೊಸದಾದ ಮಾಡ್ರನ್ ಹೆಸರನ್ನ ಇಡೋಣ ಅಂದ್ರೂ ಒಪ್ಲಿಲ್ಲ ಅದಕ್ಕೆ ಸೌಜನ್ಯ. ಅಲ್ಲದೆ ಅವಳ ಹೆತ್ತವರು ಜಾತಕದ ಪ್ರಕಾರ ಬಂದಿರೋದು ಕಾ ಅಕ್ಷರದ ಹೆಸರು, ನೀನ್ ನೋಡಿದ್ರೆ ಪ್ರಗತಿ ಅನ್ನೋ ಹೆಸರನ್ನ ಇಡ್ಬೇಕು ಅಂತ ಹಠ ಮಾಡ್ತಿದೀಯಲ್ಲ ಅಂದಾಗ, ಮನೇಲಿ ಬೇಕಾದ್ರೆ ಕಾ ಅಕ್ಷರದ ಹೆಸರಿಟ್ಟು ಕರೆಯೋಣ, ಆದ್ರೆ ನನ್ ಮಗಳಿಗೆ ಮಾತ್ರ ಪ್ರಗತಿ ಅಂತಾನೆ ಹೆಸರಿಡೋದು ಅಂತ ಹಠ ಮಾಡ್ತಾಳೆ ಸೌಜನ್ಯ. ಇನ್ನು ನಿರಂಜನ್ ಅಂತೂ ಹೇಳೋದೇ ಬೇಡ, ಅವನು ಹೆಣ್ಮಗು ಅಂತ ತಿಳಿದ ಕೂಡ್ಲೆ ತನ್ನ ಪ್ರಗತಿಯ ಮರಳಿ ಬಂದಿದ್ದಾಳೆ ಅಂತ ತೀರ್ಮಾನಿಸಿ ಬಿಟ್ಟಿದ್ದ. ಸರಳವಾಗಿ ಆದ್ರೂ ಯಾವ್ದಕ್ಕೂ ಕೊರತೆ ಬರ್ದಂತೆ ಮಗಳ ನಾಮಕರಣವನ್ನ ಆಯೋಜಿಸಿದ್ದ ನಿರಂಜನ್. ಕೆನ್ನೆ ತುಂಬಾ ಗಡ್ಡ ಬಿಟ್ಕೊಂಡು ನಗ್ನಗ್ತಾ ಬಂದ ಸೌರಭ್ನನ್ನ ಆಲಂಗಿಸಿ ತನ್ನ ಮಗಳನ್ನ ಅವನ ಕೈಗೆ ಕೊಡ್ತಾ, ಈಗ ಜೀವನದಲ್ಲಿ ಏನೋ ಒಂದು ಸಾರ್ಥಕತೆ ತುಂಬಿದೆ ಅನ್ನೋ ಫೀಲ್ ಬರ್ತಾ ಇದೆ ಸೌರಭ್, ನನ್ನ ಕುಟುಂಬದ ಜೊತೆಗೆ ಬದುಕು ಕೂಡ ಕಂಪ್ಲೀಟ್ ಆಯ್ತು ಅನ್ನೋ ಭಾವವಿದೆ ಅಂದಾಗ, ನಾನು ಕೂಡ ಇದೇ ಭಾವಕ್ಕೆ ಕಾಯ್ತಾ ಇದ್ದೀನಿ ನಿರಂಜನ್ ಸರ್. ಇನ್ನೊಂದು ತಿಂಗಳಷ್ಟೇ, ಆಮೇಲೆ ನನ್ನ ಕೈಯಲ್ಲೂ ಇಬ್ರು ಪುಟ್ಟ ಪುಟ್ಟ ಮಕ್ಳಿರ್ತಾರೆ ಅಂತ ಪುಟ್ಟ ಪ್ರಗತಿಯನ್ನ ಮುದ್ದು ಮಾಡ್ತಾನೆ ಸೌರಭ್. ಹಾಗಂತ ಅವನೀಗ ಎರಡು ಮಕ್ಕಳ ಅಪ್ಪನಾಗೋ ಹೊಸ್ತಿಲಲ್ಲಿದ್ರು ತನ್ನ ತರ್ಲೆಯನ್ನ ಬಿಟ್ಟಿರ್ಲಿಲ್ಲ. ಸೌಜನ್ಯಳ ಬಳಿ ಹೋಗಿ, ಏನಮ್ಮ ಮೂರಡಿ ಕುಳ್ಳಿ, ಕೊನೆಗೂ ಅಮ್ಮ ಆಗ್ಬಿಟ್ಟೆ, ಈಗ ಸಂತೋಷ ಆಯ್ತಾ? ನಿನ್ ಮಗುವಿಗೂ ನಿನ್ ಹಾಗೆ ಕಂಜೂಸ್ ಬುದ್ಧಿನ ಕಲಿಸ್ಬೇಡ, ನಿರಂಜನ್ ಸರ್ ತರ ಧಾರಾಳ ಬುದ್ಧಿನ ಕಲಿಸ್ಬೇಕು ಗೊತ್ತಾಯ್ತಾ ಅಂದಾಗ ತುಟಿ ಸೊಟ್ಟ ಮಾಡೋ ಸೌಜನ್ಯ, ಓಹೋ ಓಸಿ ಗಿರಾಕಿ ಅಣ್ಣ, ನನಗ್ ಮಾತ್ರ ಬುದ್ಧಿ ಹೇಳಿ, ನೀವು ನಿಮ್ಮ ಮಕ್ಕಳನ್ನ ಹೇಗ್ ಬೆಳೆಸ್ತೀರಾ ಅಂತ ನಾನು ನೋಡ್ತೀನಿ. ದೇವ್ರ ದಯೆಯಿಂದ ಮಕ್ಳಿಗೆ ನೀವೇ ಅಕ್ಕನ್ ಒಳ್ಳೆ ಬುದ್ಧಿ ಬರೋದೇ ಬೇಡ, ನಿಮ್ ಹಾಗೆ ಶುದ್ಧ ತರ್ಲೆಗಳಾಗಿ ಹುಟ್ಲಿ, ಇದು ನಾನ್ ನಿಮ್ ಕೊಡೋ ಶಾಪ ಅಂತ ತಾನು ಸಹ ರೇಗಿಸ್ತಾಳೆ ಸೌಜನ್ಯ. ನಾಮಕರಣ ಎಲ್ಲ ಒಳ್ಳೆ ರೀತಿಯಲ್ಲಿ ಮುಗಿದ ನಂತರ ಅವರಿಬ್ರಿಗೂ ಹೇಳಿ ಮಗುವಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಮನೆಗ್ ಬರ್ತಾನೆ ಸೌರಭ್.
ಹಾಗೆ ಮನೆಗ್ ಬಂದವನ ಮಾತುಗಳಲ್ಲಿ ಇದ್ದದ್ದು ಪುಟ್ಟ ಪ್ರಗತಿಯ ಗುಣಗಾನವೇ. ವೇದ, ಆ ಮಗು ಎಷ್ಟ್ ಮುದ್ ಮುದ್ದಾಗಿ ಚೆನ್ನಾಗ್ ಕಾಣಿಸ್ತಿತ್ತು ಗೊತ್ತೇನ್ರಿ? ಸೌಜನ್ಯ ತರ ಒಣಗ್ಲು ಕಡ್ಡಿ ಹಾಗೆ ಇರ್ಲಿಲ್ಲ, ಬದ್ಲಾಗಿ ನಿರಂಜನ್ ಸರ್ ತರ ಗುಂಡ್ ಗುಂಡಾಗಿ ಚೆನ್ನಾಗಿತ್ತು. ಮಲಗಿದ್ದಲ್ಲೇ ನಗ್ತಾ ಇತ್ತು, ಕೈ ಕಾಲು ಬಡಿತಾ ಇತ್ತು ಕಣ್ರಿ. ನನಗಂತೂ ಮಗುವನ್ನ ಇಳ್ಸೋ ಮನ್ಸೇ ಆಗ್ತಿರ್ಲಿಲ್ಲ. ಪಾಪುಗೆ ಪಿಂಕ್ ಬಣ್ಣದ ಪುಟ್ಟ ಫ್ರಾಕ್ ಹಾಕಿದ್ರು ವೇದ. ನಾನು ಆ ಪುಟ್ಟ ಪುಟ್ಟ ಕಾಲಿಗೆ ಗೆಜ್ಜೆ ತೊಡ್ಸಿ ಪುಟ್ಟ ಪುಟ್ಟ ಕೈಗಳಿಗೆ ಚಿನ್ನದ ಬಳೆ ಹಾಕ್ ಬಂದೆ. ನನಗಂತೂ ಮಗುವನ್ನ ನೋಡ್ದಷ್ಟು ಸಮಾಧಾನವೇ ಆಗ್ತಿರ್ಲಿಲ್ಲ. ಆದಷ್ಟು ಬೇಗ ನಮ್ಮ ಮಕ್ಳು ಬಂದಿದ್ರೆ ಸಾಕಿತ್ತು, ದೇವ್ರ ದಯೆಯಿಂದ ನಮ್ಗೊಂದು ಹೆಣ್ಣು ಮಗು ಆದ್ರೆ ಸಾಕಪ್ಪ ಅಂತ ಹೆಣ್ಣು ಮಗುವಿಗೆ ಬೇಡಿಕೆ ಇಡ್ತಾ ಇದ್ದ ಸೌರಭ್. ದಿನಗಳು ಹೀಗೆ ಸಾಗಿ ನಿವೇದನಾಳಿಗೆ ಒಂಬತ್ತು ತಿಂಗಳು ತುಂಬೋಕೆ ಇನ್ನು ಒಂದ್ ವಾರ ಬಾಕಿ ಇತ್ತಷ್ಟೇ. ಅಂದು ಗುರುವಾರ ಬೆಳಗ್ಗೆ ಏಳೋವಾಗ್ಲೇ ನಿವೇದನಾಳಿಗೆ ಒಂದ್ ರೀತಿ ಸಂಕಟವಿತ್ತು. ಜೊತೆಗೆ ದೇಹದ ಇಂಚಿಂಚಲ್ಲೂ ಸಣ್ಣ ಸಣ್ಣ ನೋವಿನ ಸೆಳೆತ ಅನ್ನಿಸ್ತಾ ಇತ್ತು. ಹೊರಗಡೆ ನೋಡಿದ್ರೆ ಬೆಳಗಿನಿಂದಲೇ ಹಿಡಿದಿರೋ ಜಡಿ ಮಳೆ ಬೇರೆ. ಇದು ಹೆರಿಗೆ ನೋವೋ ಅಲ್ವೋ ತಿಳಿತಾ ಇಲ್ವಲ್ಲ, ಯಾವ್ದಕ್ಕೂ ಸ್ವಲ್ಪ ಹೊತ್ತು ಕಾದ್ ನೋಡೋಣ, ಈಗ್ಲೇ ಹೇಳೋದು ಬೇಡ ಅಂದ್ಕೊಂಡು ಸುಮ್ನೆ ಅತ್ತಿಂದಿತ್ತ ಅಡ್ಡಾಡೋವಾಗ ಅವಳ ಮೊಗವನ್ನೇ ಗಮನಿಸಿದ ಸೌರಭ್, ರೀ ವೇದ, ಯಾಕ್ ಮುಖ ಎಲ್ಲ ಏನೋ ಒಂದ್ ರೀತಿ ಇದೆ, ಹೊರಗಡೆ ಮಳೆ ಸುರಿತಾ ಇದೆಯಲ್ಲ, ಅದಕ್ಕೆ ನಿಮ್ಗೇನಾದ್ರೂ ಚಳಿ ಆಗ್ತಿದ್ಯಾ ಅಥವಾ ಹೊಟ್ಟೆ ಹಸಿತಿದ್ಯಾ, ಏನಾದ್ರೂ ತಿನ್ಬೇಕಾ, ಅಮ್ಮನನ್ನ ಕರಿಬೇಕಾ ವೇದ ಅಂತೆಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರು. ಏನಿಲ್ಲ ಸೌರಭ್, ನೀವಿವತ್ತು ತೋಟಕ್ಕೆ ಹೋಗೋದಿಲ್ವಾ ಅಂತ ಮರು ಪ್ರಶ್ನೆ ಹಾಕಿ ಸುಮ್ನೆ ನಡೀತಾಳೆ ನಿವೇದನ. ಈ ಮಳೇಲಿ ಹೇಗ್ ಹೋಗೋದು ವೇದ, ಸದ್ಯಕ್ಕೆ ಯಾವ ಕೆಲ್ಸವೂ ಇಲ್ಲ, ಮಳೆ ಕಮ್ಮಿ ಆದ ನಂತರ ಗದ್ದೆ ಕೆಲ್ಸದ ಕಡೆ ಗಮನ ಕೊಡ್ಬೇಕು ಅಂದವನು ಸಹ ಅವಳ ಭುಜ ಬಳಸಿ ಮನೆಯಲ್ಲೇ ವಾಕಿಂಗ್ ಮಾಡಿಸೋವಾಗ ಒಂದು ಗಂಟೆವರೆಗೂ ನಿಧಾನವಾಗಿ ಹೆಜ್ಜೆ ಹಾಕ್ತಾ ಇದ್ದ ನಿವೇದನ ಒಮ್ಮೆಲೆ ಅಮ್ಮ ಅಂತ ಕಿರ್ಚ್ಕೋತಾಳೆ. ಅವಳ ಕಿರ್ಚುವಿಕೆಗೆ ಹೆದರಿದ ಸೌರಭ್, ಏನಾಯ್ತು ವೇದ ಅಂದ ಕೂಡ್ಲೆ ನನ್ಗೆ ಹೆರಿಗೆ ನೋವು ಶುರುವಾಗಿದೆ ಸೌರಭ್ ಅಂತ ಕಷ್ಟದಲ್ಲೇ ನುಡಿದವಳು ಅಮ್ಮನನ್ನ ಕರೀರಿ ಅಂದ್ರೆ ಹಾಲ್ನಲ್ಲೇ ನಿಂತವನು ಜೋರಾಗಿ ಅಮ್ಮ ಬೇಗ ಬಾ, ಇವ್ರಿಗೆ ಹೆರಿಗೆ ನೋವು ಶುರುವಾಗಿದೆ ಅಂತ ಜೋರಾಗಿ ಕಿರ್ಚಿ ಅವಳನ್ನ ಅಲ್ಲಿಯೇ ಕೂರ್ಸಿ ತಮ್ಮ ರೂಮಿಗೆ ಓಡ್ದವನು ಅವಳ ಆಸ್ಪತ್ರೆಯ ಎಲ್ಲಾ ರಿಪೋರ್ಟ್ಗಳನ್ನ ತೆಗೆದುಕೊಂಡು ಬರೋ ಹೊತ್ತಿಗೆ ನಿವೇದನಾಳ ಬಳಿ ಇದ್ದ ಶೇಷಣ್ಣ ದಂಪತಿಗಳು ಅವಳನ್ನ ಎಪ್ಸಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕೆ ಸಿದ್ಧವಾಗಿದ್ರು. ತಕ್ಷಣ ನಿವೇದನಾಳನ್ನ ಎತ್ಕೊಂಡ ಸೌರಭ್, ಅಪ್ಪಾಜಿ ಹೋಗಿ ಕಾರಿನ ಬಾಗ್ಲು ತೆಗಿರಿ, ಅಮ್ಮ ನೀನು ಈ ರಿಪೋರ್ಟ್ಗಳನ್ನ ಹಿಡ್ಕೋ ಅಂತ ಅವಸರ ಮಾಡ್ತಾ ಅವಳನ್ನ ಎತ್ಕೊಂಡೆ ಹೋಗಿ ಕಾರಲ್ಲಿ ಕೂರಿಸ್ತಾನೆ. ಸಮಾಧಾನ ಮಾಡ್ಕೊಮ್ಮ ವೇದ, ಏನೂ ಆಗೋದಿಲ್ಲಮ್ಮ, ಇದುವರೆಗೂ ನೀನೇ ನಮ್ಮೆಲ್ರಿಗೂ ಧೈರ್ಯ ಹೇಳಿದ್ದೆ ಅಲ್ವಾ, ಇನ್ನೊಂದು ಕಾಲ್ ಗಂಟೆ ಅಷ್ಟೇ ನಾವು ಆಸ್ಪತ್ರೆ ತಲುಪಿಡ್ತೀವಿ ಅಂತೆಲ್ಲ ವೀಣಾರವರು ಸಮಾಧಾನ ಮಾಡ್ತಿದ್ರೆ ಕ್ಷಣದಿಂದ ಕ್ಷಣಕ್ಕೆ ನಿವೇದನಾಳ ಕಿರುಚುವಿಕೆ, ಅಳು, ವೇದನೆ ಎಲ್ಲವೂ ಹೆಚ್ಚಾಗ್ತಿತ್ತು. ಕಾರನ್ನ ಓಡಿಸ್ತಾನೆ ಹಿಂದೆ ತಿರುಗಿ ನೋಡ್ತಾ ಇದ್ದ ಸೌರಭ್, ವೇದ ಪ್ಲೀಸ್ ಈ ರೀತಿ ಅಳಬೇಡಿ ಕಣ್ರಿ, ನಿಮ್ಗೇನೂ ಆಗೋದಿಲ್ಲ, ನಾವು ಬೇಗ ಆಸ್ಪತ್ರೆಗೆ ಹೋಗೋಣ ಅಂತ ಸಮಾಧಾನ ಮಾಡ್ತಾನೆ ಇದನ್ನಾದ್ರೂ ಅವಳ ಆ ಪರಿ ನೋವನ್ನ ಕಂಡು ಅವಳಿಗಿಂತ ಹೆಚ್ಚು ನೋವನ್ನ ಅನುಭವಿಸ್ತಾ ಇದ್ದಿದ್ದಲ್ದೆ ಹುಡುಗ ಬಹಳವೇ ಹೆದ್ರಿ ಹೋಗಿದ್ದ.
ಅರ್ಧ ಗಂಟೆ ದಾರಿಯನ್ನ ಇಪ್ಪತ್ತು ನಿಮಿಷದಲ್ಲಿ ಕ್ರಮಿಸಿ ಆಸ್ಪತ್ರೆ ಬಳಿ ಬಂದವನು ನಿವೇದನಾಳನ್ನ ಎತ್ಕೊಂಡೇ ಆಸ್ಪತ್ರೆ ಒಳಗಡೆ ಕರ್ಕೊಂಡು ಹೋಗಿ ಇದುವರೆಗೂ ತಾವು ಚೆಕಪ್ ಮಾಡಿಸ್ತಾ ಇದ್ದ ಡಾಕ್ಟರ್ ಬಳಿಗೆ ಹೋದ್ರೆ ಆಕೆ ಪ್ರಾಥಮಿಕ ತಪಾಸಣೆ ಮಾಡಿ ಇವ್ರ ಬಿ ಪಿ ಹೆಚ್ಚಾಗಿದೆ, ಹಾಗಾಗಿ ಇವರನ್ನ ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ಇಲ್ಲಿ ನೋಡೋಕ್ ಆಗೋದಿಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ ತಲೆಗೆ ಬರುತ್ತೆ ಅಂತ ಒಮ್ಮೆಲೆ ಕೈ ಚೆಲ್ಲಿ ಬಿಡ್ತಾರೆ. ಅವರ ಮಾತಿನಿಂದ ಆಘಾತಕ್ಕೊಳಗಾದ ಸೌರಭ್ನ ಆಘಾತವನ್ನ ತೊಡೆದು ಹಾಕಿ ಅವನ ಕೋಪ ಹೆಚ್ಚುವಂತೆ ಮಾಡಿದ್ದು ನಿವೇದನಾಳ ವೇದನೆ. ಅವಳು ಹೊಟ್ಟೆ ಹಿಡಿದು ಅಳ್ತಾ, ಸೌರಭ್ ನನ್ನಿಂದ ಆಗ್ತಾ ಇಲ್ಲ, ತುಂಬಾನೇ ನೋವಾಗ್ತಿದೆ, ನಾನು ಬದುಕೋದಿಲ್ವೇನೋ ಅನ್ನಿಸ್ತಿದೆ, ಪ್ಲೀಸ್ ನನ್ನನ್ನ ಉಳಿಸ್ಕೊಳ್ಳಿ, ನನಗೆ ನಿಮ್ಮೊಂದಿಗೆ ಬದುಕಬೇಕು, ಉಳಿದ ಜೀವನ ನಿಮ್ ಜೊತೆಗೆ ಹಂಚ್ಕೋಬೇಕು, ಪ್ಲೀಸ್ ಸೌರಭ್ ನನ್ನನ್ನ ಉಳಿಸ್ಕೊಳ್ಳಿ, ನನಗೆ ನಿಮ್ಮನ್ನ ಬಿಟ್ಟು ಹೋಗೋ ಯೋಚನೆ ಇಲ್ಲ ಅಂತ ದೀನವಾಗಿ ರೋದಿಸ್ತಾಳೆ. ಅವಳ ರೋದನೆಯನ್ನ ಕಂಡು ರೊಚ್ಚಿಗೆದ್ದ ಸೌರಭ್ ತನ್ನ ಕೋಪವನ್ನ ಹೊರಹಾಕಿದ್ದು ಡಾಕ್ಟರ್ ಮೇಲೆ. ನೀವೇನು ಮನುಷ್ಯರೇ ಅಲ್ವಾ? ತುಂಬು ಗರ್ಭಿಣಿ ಹೊಟ್ಟೆ ನೋವು ಅಂತ ನರಳುತ್ತಿದ್ದಾಗ ಕೊನೆ ಪಕ್ಷ ಅವಳಿಗೆ ಏನಾಗಿದೆ ಅಂತ ಕೂಡ ನೋಡ್ದವ್ರು ಕೇವಲ ಬಿ ಪಿ ಚೆಕ್ ಮಾಡಿ ಇಲ್ಲ ಆಗೋದಿಲ್ಲ ಬೇರೆ ಕಡೆ ಕರ್ಕೊಂಡು ಹೋಗಿ ಅಂತಿದ್ದೀರಲ್ಲ, ಈ ಮಳೆಯಲ್ಲಿ ಇಂತಹ ಪರಿಸ್ಥಿತಿಲಿ ನಾವು ಹೋಗೋದು ಸ್ವಲ್ಪ ತಡವಾಗಿ ನನ್ನ ಹೆಂಡತಿಗೆ ಏನಾದ್ರೂ ತೊಂದರೆ ಆದ್ರೆ, ಹಾಗಾದ್ರೆ ಒಂದ್ ತಿಂಗಳಿನಿಂದ ಒಂಬತ್ತು ತಿಂಗಳವರೆಗೂ ಇದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡಿದ್ದು ನಾವ್ ಯಾಕಾಗಿ? ನೀವು ಕೇಳೋ ಸಾವಿರಾರು ರೂಪಾಯಿ ಹಣ ಸುರಿದಿದ್ದು ಯಾಕಾಗಿ? ಡಾಕ್ಟರ್ ಆಗಿ ನೀವು ಪ್ರಾಣ ಉಳಿಸ್ಬೇಕಾದವ್ರು ಕಣ್ರಿ, ಸರಿಯಾಗಿ ಟೆಸ್ಟ್ ಕೂಡ ಮಾಡದೆ ಇವರು ಬದುಕೋದಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನೀವು ಡಾಕ್ಟರ್ ಆಗೋದಕ್ಕೆ ಅನ್ಫಿಟ್. ನಿಮ್ಮಂತಹ ಡಾಕ್ಟರ್ಗಳ ಮಾತಿಂದಾನೇ ಪೇಷಂಟ್ಗಳು ಅರ್ಧ ಸತ್ತೇ ಹೋಗ್ತಾರೆ. ನಿಮ್ಗಿಂತ ಮೊದ್ಲಿದ್ದ ಡಾಕ್ಟರ್ ಎಷ್ಟು ಮೃದುವಾಗಿ ಮಾತಾಡಿ ಹೇಳೋ ವಿಷಯಗಳನ್ನೆಲ್ಲ ಎಷ್ಟು ನೀಟಾಗಿ ಹೇಳ್ತಿದ್ರು ಗೊತ್ತಾ? ನಿಮ್ಮ ಈ ರೀತಿ ಒರಟು ಮಾತುಗಳಿಗೆ ಪೇಷಂಟ್ ಹೆದ್ರಿ ಸಾಯ್ತಾರೆ. ಮರ್ಯಾದೆಯಾಗಿ ನನ್ನ ಹೆಂಡತಿಗೆ ಟ್ರೀಟ್ಮೆಂಟ್ ಕೊಟ್ರೆ ಸರಿ, ಅದ್ರಲ್ಲೂ ನನ್ನ ಹೆಂಡತಿಗೆ ಮತ್ತೆ ಮಕ್ಳಿಗೆ ಯಾವ ತೊಂದರೆಯೂ ಆಗ್ಬಾರ್ದು. ಅಕಸ್ಮಾತ್ ನೀವೇನಾದ್ರೂ ಟ್ರೀಟ್ಮೆಂಟ್ ಕೊಡೋದಿಲ್ಲ ಅಂದ್ರೆ ನಿಮ್ಮ ಆಸ್ಪತ್ರೆಯನ್ನೇ ಉಳಿಸೋದಿಲ್ಲ ನಾನು ಅಂತ ಸರಿಯಾಗಿ ಎಚ್ಚರಿಕೆಯನ್ನ ಕೊಡ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಬರೋ ಹಿರಿಯ ವೈದ್ಯರೊಬ್ಬರು ನಿವೇದನಾಳ ರಿಪೋರ್ಟ್ ನೋಡ್ತಾ, ನೀವು ಹೇಳಿದ್ದು ಸರಿಯೇ ಇದೆ, ಹೌದು ಡಾಕ್ಟರ್ಗಳು ಹೇಳೋ ರೀತಿ ಕೂಡ ಬಹಳ ಮುಖ್ಯವಾಗತ್ತೆ. ಕೆಲವೊಬ್ರು ಡಾಕ್ಟರ್ಗಳು ಎಂಥ ಕಠಿಣ ಪರಿಸ್ಥಿತಿಯನ್ನೇ ಆದ್ರೂ ಅದನ್ನ ನಯ ನಾಜೂಕ್ನಿಂದ ಒಳ್ಳೆ ರೀತಿಯಲ್ಲಿ ಪೇಷಂಟ್ಗಳಿಗೆ ಹೇಳಿ ಅವರಲ್ಲಿನ ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡ್ತಾರೆ. ಆದ್ರೆ ಈ ರೀತಿಯ ಕೆಲವು ಡಾಕ್ಟರ್ಸ್ ಇರೋ ವಿಷಯವನ್ನ ನೇರವಾಗಿ ಹೇಳೋ ಮೂಲಕ ಪೇಷಂಟ್ಗಳ ಭಯವನ್ನ ಹೆಚ್ಚು ಮಾಡಿ ಆ ಭಯದಲ್ಲೇ ಅವರಿಗೆ ತೊಂದರೆ ಆಗುವಂತೆ ಮಾಡ್ಬಿಡ್ತಾರೆ. ನೀವೇನು ವರಿ ಮಾಡಬೇಡಿ, ನಾನು ಈ ರೀತಿ ಸಾಕಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೀನಿ, ನಿಮ್ಮ ಹೆಂಡತಿ ಮತ್ತು ಮಕ್ಕಳಿಗೆ ಯಾವ ತೊಂದರೆಯೂ ಆಗೋದಿಲ್ಲ ಅಂತ ತಾವೇ ನಿವೇದನಾಳನ್ನ ಅಡ್ಮಿಟ್ ಮಾಡ್ಕೊಳ್ತಾರೆ. ಹೆರಿಗೆ ನೋವಿನಿಂದ ನರಳುತ್ತಾ ಇದ್ದ ನಿವೇದನಾಳ ಕೈ ಹಿಡಿದ ಡಾಕ್ಟರ್ ಅವಳಿಗೆ ಸೌರಭ್ನನ್ನ ತೋರಿಸ್ತಾ, ಈಗಷ್ಟೇ ನೀವು ನಿಮ್ ಗಂಡನ ಜೊತೆಗೆ ಬಹುಕಾಲ ಬಾಳ್ಬೇಕು ಅಂತ ಆಸೆ ಪಟ್ಟಿದ್ರಿ ಅಲ್ವಾ? ಆ ನಿಮ್ಮ ಆಸೆ ನೆರವೇರ್ಬೇಕು ಅಂದ್ರೆ ನಿಮ್ಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸ ಬರ್ಬೇಕು ಮೇಡಮ್.
ನೀವೇ ಅವರಿಗಿಂತ ಹೆಚ್ಚು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನಿಮ್ಮ ಬಿ ಪಿ ಹೆಚ್ಚಾಗಿರೋದು. ನೀವು ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ, ಖಂಡಿತವಾಗಿಯೂ ನಿಮ್ಮ ಆರೋಗ್ಯ ಚೆನ್ನಾಗಿದೆ. ನೀವು ಮುದ್ದಾದ ಮಕ್ಕಳಿಗೆ ಜನ್ಮ ಕೊಡ್ತೀರಾ. ಹೆಣ್ಣು ಎಂತಹ ನೋವನ್ನಾದ್ರೂ ಸಹಿಸ್ತಾಳೆ, ಅದಕ್ಕೆ ಅವಳನ್ನ ಬಹಳ ಸ್ಟ್ರಾಂಗ್ ಅನ್ನೋದು. ಅದಕ್ಕಾಗಿಯೇ ಹೆಣ್ಣಿಗೆ ಎಲ್ಲಾ ರೀತಿ ಕಷ್ಟಗಳು ಬರೋದು. ನೀವು ಸಹ ಅದೇ ರೀತಿ ಎಲ್ಲವನ್ನ ಸಹಿಸಿ ಗೆಲ್ಬೇಕು, ಗೆಲ್ತೀರಾ ಅಂತ ಧೈರ್ಯ ಹೇಳಿದ ನಂತರವೇ ನಿವೇದನಾಗೆ ಸ್ವಲ್ಪ ಸಮಾಧಾನ ಆಗಿದ್ದು. ಅವಳನ್ನ ಹೆರಿಗೆ ವಾರ್ಡ್ಗೆ ಕರ್ಕೊಂಡು ಹೋಗೋ ಮೊದಲೇ ಅವಳ ಬಳಿ ಓಡ್ದವನು, ವೇದ, ನಾನು ಹೊರಗಡೆ ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ ಕಣ್ರಿ, ನೀವು ನನಗೆ ಮೋಸ ಮಾಡುವಂತಿಲ್ಲ, ಮತ್ತೆ ನೀವೇನು ಹೆದರುಬೇಡಿ. ನನ್ನ ವೇದ ಬಹಳ ಸ್ಟ್ರಾಂಗ್ ಲೇಡಿ ಅನ್ನೋದು ನನಗೆ ಗೊತ್ತು. ಇಪ್ಪತ್ತು ವರ್ಷ ಜೀವನದ ಸಂಘರ್ಷದಲ್ಲಿ ಹೋರಾಡಿ ಎಲ್ಲವನ್ನ ಯಶಸ್ವಿಯಾಗಿ ಸೋಲ್ಸಿದ್ದೀರಾ ನೀವು. ಇನ್ನು ಇದೆಲ್ಲ ಯಾವ ಲೆಕ್ಕ ನಿಮಗೆ, ಹಾಗಾಗಿ ನಾನು ಹೊರಗಡೆ ಕಾಯ್ತಾ ಇರ್ತೀನಿ ಎಂದು ಅಳುತ್ತಲೇ ಹೇಳ್ದವನು ಅವಳ ಹಣೆಗೆ ಮುತ್ತಿಟ್ರೆ ಆ ನೋವಿನಲ್ಲೂ ನಗೋ ನಿವೇದನ, ನಿಮ್ಗೋಸ್ಕರವಾದ್ರೂ ಈ ಯುದ್ಧವನ್ನ ಗೆಲ್ತೀನಿ ನಾನು ಅಂತ ಒಳಗಡೆ ಹೋಗ್ತಾಳೆ. ಅರ್ಧ ಗಂಟೆ ನಂತರ ಮೊದಲ ಮಗುವಿನ ಅಳುವಿನ ಧ್ವನಿ ಕೇಳಿತ್ತು. ಐದು ನಿಮಿಷದ ನಂತರ ಮತ್ತೊಂದು ಮಗುವಿನ ಅಳುವಿನ ಧ್ವನಿ ಕೂಡ ಕೇಳಿತು. ಮಕ್ಕಳ ಧ್ವನಿ ಕೇಳಿ ಸೌರಭ್ ಜೊತೆಗೆ ಶೇಷಣ್ಣ ದಂಪತಿಗಳು ಹರ್ಷ ವ್ಯಕ್ತಪಡಿಸಿದ್ರು. ಅವರ ಮನದಲ್ಲಿ ನಿವೇದನಾಳನ್ನ ನೋಡೋವರೆಗೂ ಸಮಾಧಾನವಿರ್ಲಿಲ್ಲ. ಹಾಗಾಗಿ ಶೇಷಣ್ಣ ಮತ್ತೆ ವೀಣಾ ಇಬ್ರು ಸೌರಭ್ನ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಂಡಿದ್ರು. ಕೆಲ ಹೊತ್ತಿನ ನಂತರ ನರ್ಸ್ ಜೊತೆಯಲ್ಲಿ ಹೊರಗಡೆ ಬರೋ ಡಾಕ್ಟರ್ ತಮ್ಮ ಕೈಯಲ್ಲಿದ್ದ ಮಗುವನ್ನ ಸೌರಭ್ನ ಎದುರು ಹಿಡಿತಾ, ಕಂಗ್ರ್ಯಾಚುಲೇಷನ್, ಮಗ ಮತ್ತೆ ಮಗಳು ಇಬ್ರು ಒಟ್ಟಿಗೆ ಬಂದಿದ್ದಾರೆ. ನನ್ನ ಕೈಲಿರೋದು ನಿಮ್ಮ ಮಗಳು, ನರ್ಸ್ ಕೈಯಲ್ಲಿ ಇರೋದು ನಿಮ್ಮ ಮಗ. ನೋಡಿ ಮಕ್ಳಿಬ್ರು ಆರೋಗ್ಯದಿಂದಿದ್ದಾರೆ ಅಂತ ಹೇಳಿದ್ರೆ ಇಬ್ಬರ ಕೈಯಲ್ಲೂ ಇದ್ದ ಮಕ್ಕಳನ್ನ ಒಮ್ಮೆ ನೋಡಿದ ಸೌರಭ್ ಕಣ್ಣೊರ್ಸ್ಕೊಳ್ತಾ, ಮೇಡಮ್ ನನ್ನ ವೇದ ಹೇಗಿದ್ದಾರೆ, ಅವ್ರಿಗೇನೂ ಆಗಿಲ್ಲ ಅಲ್ವಾ ಅಂತ ಆತಂಕ ತೋರಿದಾಗ, ಅಲ್ಲ ಮಾರಾಯ, ನೀನು ಯಾವ ಸೀಮೆ ಹುಡುಗ, ನಾವಿಲ್ಲಿ ಕೈಯಲ್ಲಿ ಕೆಂಪ್ ಕೆಂಪು ಮುದ್ ಮುದ್ದು ಮಕ್ಕಳನ್ನ ಹಿಡ್ಕೊಂಡು ನೋಡಪ್ಪ ನಿನಗೆ ಮಗ ಮಗಳು ಇಬ್ರು ಒಟ್ಟಿಗೆ ಬಂದಿದ್ದಾರೆ ಅಂತ ಖುಷಿಯಿಂದ ಹೇಳ್ತಿದ್ರೆ ನೀನು ಹೆಂಡತಿ ಬಗ್ಗೆ ವಿಚಾರಿಸ್ತಿದೀಯಲ್ಲ, ಮೊದ್ಲು ಮಕ್ಕಳನ್ನ ಎತ್ತಿ ಮುದ್ದಾಡೋದಿಲ್ವಾ ಅಂತ ಪ್ರಶ್ನಿಸೋ ಡಾಕ್ಟರ್ಗೆ ಎಲ್ಲಕ್ಕಿಂತ ಮೊದ್ಲು ನನ್ನ ವೇದ, ಅವರು ಹೇಗಿದ್ದಾರೆ ಹೇಳಿ ಅಂತ ವೇದನೆಯ ದನಿಯಲ್ಲೇ ಕೇಳೋ ಸೌರಭ್ನ ಬೆನ್ನು ತಟ್ಟೋ ಡಾಕ್ಟರ್, ಗ್ರೇಟ್ ಹಸ್ಬೆಂಡ್ ಬಿಡು ನೀನು, ಅಲ್ಲಿ ಲೇಬರ್ ವಾರ್ಡ್ನಲ್ಲಿ ನಿನ್ನ ಹೆಂಡತಿ ಕೂಡ ಮೊದ್ಲು ನಿನ್ನನ್ನ ನೋಡ್ಬೇಕು ಅಂತಾನೆ ಹೇಳಿದ್ದು, ಈಗ ನೀನು ಕೂಡ ಅದನ್ನೇ ಹೇಳ್ತಾ ಇದೀಯ. ನಿನ್ನ ವೇದಾಗೆ ಯಾವ ಅಪಾಯವೂ ಇಲ್ಲ, ಸಿಸೇರಿಯನ್ ಮಾಡಿ ಮಕ್ಕಳನ್ನ ತೆಗ್ದಿರೋದ್ರಿಂದ ಸ್ವಲ್ಪ ಕಷ್ಟವಂತೂ ಇರುತ್ತೆ, ಆದ್ರೆ ಆರೋಗ್ಯಕ್ಕೆ ಯಾವ ಸಮಸ್ಯೆಯೂ ಇಲ್ಲ, ಅವರು ಸಹ ಆರೋಗ್ಯದಿಂದಲೇ ಇದ್ದಾರೆ. ಈಗ್ಲಾದ್ರೂ ನಿನ್ನ ಮಕ್ಕಳನ್ನ ತೆಗೆದುಕೊಂಡು ನಿನ್ನ ಹೆಂಡತಿಯನ್ನ ನೋಡೋಕ್ ಹೋಗು ಅಂತಾರೆ ಡಾಕ್ಟರ್. ಅವರ ಮಾತನ್ನ ಕೇಳಿ ನಿರಾಳವಾದ ನಿಟ್ಟುಸಿರು ಬಿಟ್ಟ ನಂತರವೇ ತನ್ನ ಮಕ್ಕಳನ್ನ ಕೈಗೆ ತೆಗೆದುಕೊಂಡಿದ್ದು ಸೌರಭ್. ಶೇಷಣ್ಣ ದಂಪತಿಗಳು ಸಹ ನಿಂತಲ್ಲೇ ಕೈ ಮುಗಿತಾ, ಬೆಟ್ಟದಂತೆ ಎದುರಿದ್ದ ಸಮಸ್ಯೆ ಮಂಜಿನಂತೆ ಕರಗ್ತು ಮಂಜುನಾಥ್ ಸ್ವಾಮಿ, ಮೊದ್ಲು ನಿಮ್ಮ ಹರಕೆಯನ್ನ ತೀರಿಸ್ತೀವಿ ಅಂತ ಅಂದ್ಕೊಂಡ್ರೆ ಮಕ್ಕಳನ್ನ ಹಿಡಿದುಕೊಂಡೆ ತನ್ನ ಹೆಂಡತಿಯನ್ನ ನೋಡೋಕೆ ಓಡಿದ್ದ ಸೌರಭ್. ಕತೆ ಮುಂದುವರಿಯುತ್ತೆ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.